Jai varahi, ಶ್ರೀಮಾತ್ರೇ ನಮಃ. ಇವತ್ತು ಶನಿವಾರ ಮತ್ತು ಮೂಲ ನಕ್ಷತ್ರ ಬಂದಿದೆ. ಇವತ್ತು ಆಂಜನೇಯ ಸ್ವಾಮಿಯ ಮುಂದೆ ಈ ರೀತಿ ದೀಪ ಹಚ್ಚೋದ್ರಿಂದ ನಿಮ್ಮ ಹಣಕಾಸಿನ ತೊಂದರೆ, ಸಾಲ ಬಾಧೆಗಳು ನಿವಾರಣೆ ಆಗುತ್ತೆ. ಅದಕ್ಕೆ ನೀವೇನು ಮಾಡಬೇಕಂದ್ರೆ, ಆಂಜನೇಯ ಸ್ವಾಮಿಯ ಫೋಟೋ ಮುಂದೆ ಒಂದು ವೀಳ್ಯದೆಲೆಯನ್ನು ತಗೊಳ್ಳಿ. ಫೋಟೋ ಮುಂದೆ ಇಟ್ಟು ಅರಿಶಿಣವನ್ನು ನೀರಲ್ಲಿ ಕಲಿಸ್ಕೊಂಡು ಉಂಡೆ ಥರ ಮಾಡ್ಕೊಳ್ಳಿ. ಅದನ್ನು ಎಲೆಯ ಮಧ್ಯಭಾಗದಲ್ಲಿ ಇಡಿ. ಅದ್ರ ಮೇಲೆ ಒಂದು ಕಾಯಿನನ್ನು ಇಡಿ. ಅದ್ರ ಮೇಲೆ ಒಂದು ದೀಪವನ್ನು ಇಟ್ಟು ತುಪ್ಪದಿಂದ ದೀಪ ಹಚ್ಚಬೇಕು. ತುಪ್ಪವನ್ನು ಹಾಕಿ ಅದ್ರ ತುಪ್ಪದ ಒಳಗಡೆ ಒಂದು ಯಾಲಕ್ಕಿನ ಹಾಕಿ ದೀಪ ಸೂರ್ಯ ಹುಟ್ಟೋ ಕಡೆ, ಅಂದರೆ ಪೂರ್ವದ ಕಡೆ ಮುಖ ಮಾಡಿರಬೇಕು. ಆ ಕಡೆ ತಿರುಗಿಸಿ ನೀವು ದೀಪ ಹಚ್ಚಿ ನಿಮ್ಮ ಕೋರಿಕೆಗಳನ್ನು ಭಗವಂತನಿಗೆ ಕೇಳ್ಕೊಳ್ಳಿ. ನಿಮ್ಮ ಹಣಕಾಸಿನ ತೊಂದರೆ, ಸಾಲಬಾಧೆಗಳು ಎಲ್ಲವೂ ಸಹ ಇವತ್ತು ಈ ರೀತಿ ದೀಪ ಹಚ್ಚೋದ್ರಿಂದ ಭಗವಂತ ಖಂಡಿತ ಎಲ್ಲವನ್ನು ಸರಿ ಮಾಡ್ತಾನೆ ಅಂತ ಹೇಳ್ತಾ, Jai varahi, ಶ್ರೀ ಮಾತ್ರೇ ನಮಃ.